ಹಾಯ್ ಸ್ನೇಹಿತರೆ, ಇವತ್ತು ನಾನೊಂದು ಪ್ರಾಥಮಿಕ ಶಾಲೆ ಕರ್ಕೊಂಡು ಬಂದಿದ್ದೀನಿ. ಗಿಣಸೆ, ಹೆದ್ದಾರಿಪುರ ಅಂಚೆ ಗಿಣಸೆ ಪ್ರಾಥಮಿಕ ಶಾಲೆ ಈ ಥರ ಇದೆ ನೋಡಿ. ಗಿಣಸೆ ಶಾಲೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಹುಂಚ ಹೋಬಳಿಯ ಗಿಣಸೆ ಎಂಬ ಒಂದು ಊರಿನಲ್ಲಿದ್ದೀನಿ. ಕೊಡಸೆ ಮತ್ತು ಗಿಣಸೆ ಅವಳಿ ಅವಳಿ ಊರಲ್ಲಿ ಇದೊಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆ ಸ್ಥಾಪನೆ ಆಗಿದ್ದು 1963ರಲ್ಲಿ ಈ ಶಾಲೆ ಸ್ಥಾಪನೆ ಆಗುತ್ತೆ. ಈ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಆಗಿದ್ದು 2015. ಓಕೆ, ಈ ಶಾಲೆಯ ಒಂದು ಒಳನೋಟ ಈ ಥರ ಇದೆ, ತುಂಬ ವಿಸ್ತೀರ್ಣವಾಗಿದೆ. 1963ರಲ್ಲಿ ಈ ಊರಿಗೆ ಸರ್ಕಾರದಿಂದ ಒಂದು ಶಾಲೆ ಸ್ಥಾಪನೆಗೊಳ್ಳುತ್ತೆ. ಬಟ್ ದುಃಖಕರವಾದ ವಿಚಾರ ಏನು ಅಂದರೆ, ಈ ಶಾಲೆ ಇವಾಗ ಮುಚ್ಚಲ್ಪಟ್ಟಿದೆ. ವಿದ್ಯಾರ್ಥಿಗಳ ಒಂದು ಕೊರತೆ ಇರೋದ್ರಿಂದ, ಆಂಗ್ಲ ಮಾಧ್ಯಮದ ಶಾಲೆಗಳು ಅಕ್ಕಪಕ್ಕದ ಊರಿನಲ್ಲಿ ಹರಡ್ಕೊಂಡಿರೋದ್ರಿಂದ ಈ ಶಾಲೆನ ಇವಾಗ ಮುಚ್ಚಲ್ಪಟ್ಟಿದೆ. 2025 ಮಾರ್ಚ್ನಲ್ಲಿ, ಸಾರಿ ಮೇ ತಿಂಗಳಲ್ಲಿ ಮುಚ್ಚಲ್ಪಟ್ಟಿದೆ ಗಿಣಸೆ ಶಾಲೆ. ಒಂದು ವಿಚಾರ, ಬೀಗ ಹಾಕಿದ್ದಾರೆ, ಇಲ್ಲಾಂದರೆ ಒಳಭಾಗದಲ್ಲಿ ತೋರಿಸಿದ್ದೆ. ತುಂಬ ಖುಷಿಯಿಂದ ಹೇಳ್ಕೊತ ಏನಿದು, ನಾನು ಓದಿರುವಂಥ ಶಾಲೆ. ನಾನು 1ನೇ ತರಗತಿಯಿಂದ 4ನೇ ತರಗತಿವರೆಗೂ ಓದಿರುವಂಥ ಶಾಲೆ ಇದು, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಗಿಣಸೆ. 1963ರಲ್ಲಿ ಸ್ಥಾಪನೆಗೊಂಡಂಥ ಈ ಶಾಲೆ 2025ರಲ್ಲಿ ಮುಚ್ಚಿದೆ. ಎಲ್ಲಿಗೆ ಹೋಯ್ತು ನಮ್ಮ ಕನ್ನಡ ಮಾಧ್ಯಮಗಳ ಶಾಲೆಯ ಪರಿಸ್ಥಿತಿ? ಆಂಗ್ಲ ಮಾಧ್ಯಮಗಳು ಬಂದು ಕನ್ನಡ ಮಾಧ್ಯಮದ ಶಾಲೆಯ ಪರಿಸ್ಥಿತಿ ಎಲ್ಲಿಗೆ ಹೋಯ್ತು? ತುಂಬ ವಿಸ್ತಾರವಾಗಿತ್ತು. ಒಂದು 25, 30, 50 ಜನ ಮಕ್ಕಳು ಬಂದು ಓದೋವಂಥ ಒಂದು ಸ್ಕೂಲು ಇವಾಗ ಮುಚ್ಚಿದೆ. ನಮಗೆ ಒಂದು ಸ್ವಲ್ಪ ಬೇಜಾರಾಗ್ತಿದೆ, ಗತಿಸಿ ಹೋಗ್ತಾ ಇದೆ. ನಮ್ಮೂರಲ್ಲಿ ಒಂದು ಸರ್ಕಾರಿ ಶಾಲೆ ಇತ್ತು, ಆ ಶಾಲೆನ ಮುಚ್ಚಿದ್ದಾರೆ ಅಂದಾಗ ನಮಗೆ ತುಂಬಾ ಬೇಸರ ಆಗಿದೆ. ಆದರೆ ಕನ್ನಡ ಮೀಡಿಯಮ್ಮು, ಇಂಗ್ಲೀಷ್ ಮೀಡಿಯಮ್ಮು ಬೇಕು ಇವತ್ತಿನ ಎಜುಕೇಷನ್ ಸಿಸ್ಟಮಲ್ಲಿ. ತುಂಬಾ ಮುಂದೆ ಓಡ್ತಾ ಇದೆ ಎಜುಕೇಷನ್ ಸಿಸ್ಟಮು. ಬಟ್ಟು ಸರ್ಕಾರಿ ಶಾಲೆಗಳನ್ನು ಬೇಸಿಕ್ ನಾಲೆಡ್ಜಲ್ಲಿ ಸರ್ಕಾರಿ ಶಾಲೆಗಳು ಪ್ರಾಥಮಿಕ ಹಂತದಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸಿ. ಕಳಿಸೋದ್ರಿಂದ ಏನೂ ಕೊರತೆ ಆಗಲ್ಲ. ಸರ್ಕಾರಿ ಶಾಲೆಗಳಲ್ಲೂ ಟೀಚಿಂಗ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡವ್ರಿಗೆ ಗೊತ್ತಿರುತ್ತೆ. ನಾವೆಲ್ಲ ಓದಿ ಬೆಳೆದವರೇ. ಈ ಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಇಲ್ಲಿ ಪಾಠನ ಕಲ್ತ್ಬಿಟ್ಟು ಸರ್ಕಾರಿ ನೌಕರಿ ತೊಗೊಂಡವರು ಇದ್ದಾರೆ. IT BT ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋರು, ಲಕ್ಷಾಂತರ ರೂಪಾಯಿ ಸಂಬಳ ತೊಗೊಂಡು ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇರೋರು ಈ ಶಾಲೆಯಲ್ಲೇ ಓದಿ ಹೋದವರು, ನಮ್ಮೂರಿನವರು, ಕೊಡಸೆ ಮತ್ತು ಗಿಣಸಿ ಭಾಗದವರು. ಆದರೆ ಇವತ್ತು ಮುಚ್ಚಲ್ಪಟ್ಟಿದೆ ಅನ್ನೋ ವಿಚಾರ ಕೇಳ್ಪಟ್ಟಾಗ ಮನಸ್ಸಿಗೆ ತುಂಬಾ ಬೇಸರ ಆಗ್ತಾ ಇದೆ. ನಾವು ಓದಿ ಬೆಳೆದ ಶಾಲೆ 2025ರಲ್ಲಿ ಮುಚ್ಚುತ್ತೆ ಅನ್ನೋ ಒಂದು ಕನಸನ್ನು ಸಹಿತ ನಾವು ಕಂಡಿರಲ್ಲ. ಅಂಥ ಒಂದು ಪರಿಸ್ಥಿತಿಗೆ ನಮ್ಮೂರ ಶಾಲೆನ ನಾವೇ ತಂದ್ಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿ ಹೆದ್ದಾರಿಪುರ ಅನ್ನೋ ಸ್ಕೂಲ್, ಹೆದ್ದಾರಿಪುರ ಅನ್ನೋ ಒಂದು ಭಾಗದಲ್ಲಿ ಪ್ರಾಥಮಿಕ ಕಿರಿಯ ಶಾಲೆನೂ ಇದೆ, ಹಿರಿಯ ಪ್ರಾಥಮಿಕ ಶಾಲೆನೂ ಇದೆ, ಆಮೇಲೆ ಹೈಸ್ಕೂಲ್ ಸಹಿತನೂ ಇದೆ, ಆಮೇಲೆ ಒಂದು ಇದಿದೆ, ಕಾನ್ವೆಂಟ್ ಸಹಿತನೂ ಇದೆ. ಸೊ ಇದು ನಮ್ಮೂರ ಶಾಲೆಯ ಒಂದು ಪರಿಸ್ಥಿತಿ ಹೀಗಾಗಿದೆ. ಇನ್ನು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ವರ್ಷ ವರ್ಷ ಗಣೇಶ ಹಬ್ಬನ ಈ ಶಾಲೆಯಲ್ಲಿ ನಾವು ಕೂರಿಸ್ತಿದ್ವಿ ಪರ್ಮಿಷನ್ ತೊಗೊಂಡು. ಇನ್ಮೇಲೆ ಗಣೇಶ ಹಬ್ಬಕ್ಕೋಸ್ಕರನೇ ಸೀಮಿತ ಆಗ್ಬೋದು ಅಂತ ಅನಿಸುತ್ತೆ. ಇನ್ಯಾವ ಮಕ್ಕಳು ಇಲ್ಲಿ ಬಂದು ಓದೋವಂಥ ಒಂದು ಪರಿಸ್ಥಿತಿ ಕಾಣಿಸ್ತಾ ಇಲ್ಲ. ಎಲ್ಲ ಅವ್ರವ್ರ ಮಕ್ಕಳು ಹೈಯರ್ ಎಜುಕೇಷನ್ಗೋಸ್ಕರ ಸೊ ತಮ್ಮ ಮೊದಲನೇ ತರಗತಿಯಿಂದನೇ ಒಳ್ಳೆಯ ಒಂದು ಎಜುಕೇಷನ್ ಪಡೀಲಿ ಅಂತೇಳಿ ಹೊರಗಡೆ ಕಳಿಸ್ತಿದ್ದಾರೆ, ಕೋಣಂದೂರು, ಗರ್ತಿಕೆರೆ ಕಡೆ. ಸೊ ನಮ್ಮೂರು ಶಾಲೆ ಇಲ್ಲಿಗೆ ಅಳಿವಿನಂಚಿನಲ್ಲಿತ್ತು ಅನ್ನೋದು ಕೇಳಿದ್ದೆ, ಆದರೆ ಮುಕ್ತಾಯಗೊಂಡಿದೆ ಅನ್ನೋದು ಮಾತ್ರ ತುಂಬ ಬೇಸರದಿಂದ ಹೇಳ್ಕೊಳ್ತಾ ಇದ್ದೀನಿ. ಇದು ನಾನು ಹುಟ್ಟಿ ಬೆಳೆದ ಶಾಲೆ. ಆದರೆ ಅಂಗನವಾಡಿ ಮಾತ್ರ ಈ ಶಾಲೆಯ ವರಾಂಡದೊಳಗಡೆ ಇದೆ. ಅದು ಒಂದು ಖುಷಿಯಾದ ವಿಚಾರ. ಅಂಗನವಾಡಿ ಉಳ್ಕೊಂಡಿದೆ. ಅಂಗನವಾಡಿಯಲ್ಲಿ ಒಂದು ಏಳೆಂಟು ಮಕ್ಕಳು ಸಹಿತನೂ ಓದ್ತಾ ಇದ್ದಾರೆ ಇಲ್ಲಿ. ಅಂಗನವಾಡಿ ಸಹ ಶಿಕ್ಷಕಿಯಾಗಿ ವೀಣಾ ಟೀಚರ್ ಅವರು ತುಂಬ ಚೆನ್ನಾಗಿ ಅಂಗನವಾಡಿ ನಡ್ಸ್ಕೊಂಡು ಬರ್ತಿದ್ದಾರೆ. ಮಕ್ಕಳಿಗೆ ಒಳ್ಳೆ ರೀತಿಯಾದ ಶಿಕ್ಷಣ ಕೊಡ್ತಾ, ಅವ್ರ ಜೊತೆ ಬೆರೆತ್ಬಿಟ್ಟು ತಮ್ಮ ಮಕ್ಕಳಂತೆ ನೋಡ್ಕೊಳ್ತಾ. ಸೊ ನಮ್ಮ ಪ್ರಾಥಮಿಕ ಕಿರಿಯ ಶಾಲೆ ಮುಚ್ಚಿದ್ರೂ ಸಹಿತ ಈ ಕಾಂಪೌಂಡ್ ಒಳಗಡೆ ಅಂಗನವಾಡಿ ಕೇಂದ್ರ ಮಾತ್ರ ಇನ್ನೂ ನಡೀತಾನೆ ಇದೆ. ನಡ್ಕೊಂಡು ಬರಲಿ ಅನ್ನೋದು ನಮ್ಮ ಆಶಯ. ತುಂಬಾ ಖುಷಿ ಆಗತ್ತೆ. ಮಕ್ಕಳು ಸಹಿತನೂ ಇದ್ದಾರೆ, ಖುಷಿ ಆಯ್ತು. ನನ್ನ ಮಗಳು ಸಹಿತ ಇಲ್ಲಿ ಅಂಗನವಾಡಿಯಲ್ಲಿ ವಿದ್ಯಾರ್ಥಿಯಾಗಿದ್ದಾಳೆ. ಇದು ನಮ್ಮ ಊರು ಗಿಣಸೆ ಶಾಲೆಯ ಚಿತ್ರಣ.
ಬಂಗಾರಿ.